ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತೆ ಇವತ್ತು ಮೂರನೇ ದಿವಸ ದೀಪಾವಳಿ ಹಬ್ಬ. ಮತ್ತೆ ಇವತ್ತು ನಾನು ಭಗವದ್ಗೀತೆಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ಅಧ್ಯಾಯ ಒಂದರಲ್ಲಿದ್ದೀನಿ. ನಿನ್ನೆ ನಾನು ಮೂವತ್ತನೇ ಶ್ಲೋಕನ ಮುಗಿಸಿದ್ದೆ. ಇವತ್ತು ನಾನು ಮೂವತ್ತೊಂದನೇ ಶ್ಲೋಕದಲ್ಲಿ ಶುರು ಮಾಡ್ತಾ ಇದ್ದೀನಿ. ರಮಣಿ ಯೂನಿವರ್ಸಲ್ ಮೆಡಿಟೇಷನ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ನಾವು ಈ ಮೋಟಿವೇಶನಲ್ ಸ್ಪೀಚ್ನ ನಾವು ಕೇಳೋಣ. ನಮಗೆ ನಾವು ಆ ಚೈತನ್ಯನ ತುಂಬಿಕೊಂಡು ನಾವು ಮುಂದೆ ಹೋಗೋಣ. ಪಟಾಕಿ ಸೌಂಡ್ ಕೇಳಿದ್ರೆ ಪ್ಲೀಸ್ ಕ್ಷಮಿಸ್ಬಿಡಿ, ಇವತ್ತು ದೀಪಾವಳಿ ಪಟಾಕಿ ಹೊಡಿತಾನೆ ಇರ್ತಾರೆ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಕೃಷ್ಣ ಗುರುವೇ ನಮಃ. ಭಗವನ್ ಪರಮೇಶಾನ ಭಕ್ತಿರವ್ಯ ವಿಚಾರಿಣಿ ಪ್ರಾರಬ್ಧಂ ಭುಜ್ಯಮಾನಸ್ಯ ಕಥಂ ಭವತಿ ಹೇ ಪ್ರಭೋ ಪ್ರಾರಬ್ಧಂ ಭುಜ್ಯಮಾನೋ ಹಿ ಗೀತಾಭ್ಯಾಸರತಃ ಸದಾ ಸಮುಕ್ತ ಸ ಸುಖೀ ಲೋಕೆ ಕರ್ಮನಾನೋಪಲಿಶತೆ ಮಹಾಪಾಪಾದಿ ಪಾಪಾನಿ ಗೀತಾಭ್ಯಾಸಂ ಕರೋತಿ ಚೇ ಕ್ವಚಿತ್ ಸ್ಪರ್ಶಂ ನ ಕುರ್ವಂತಿ ನಳಿನೀದಲಮಂಬುವತ್. ಓಂ ಕೃಷ್ಣಂ ವಂದೇ ಜಗದ್ಗುರು. ಕೃಷ್ಣ ಹೇಳಿರೋ ಈ ಒಂದು ಸೀಕ್ರೆಟ್ನ ನಾನು ರಿವೀಲ್ ಮಾಡಕ್ ಹೋಗ್ತಾ ಇದ್ದೀನಿ. ಮೂವತ್ತೊಂದನೇ ಶ್ಲೋಕದಿಂದ ನಲವತ್ತು ಒಂದನೇ ಶ್ಲೋಕದವರೆಗೂ ಮಾತ್ರನೇ ಇಲ್ಲಿ ಇರೋದು. ನಲವತ್ತೊಂದು ಶ್ಲೋಕಕ್ಕೆ ಇಲ್ಲಿ ಮೊದಲನೇ ಅಧ್ಯಾಯ ಮುಕ್ತಾಯ ಆಗುತ್ತೆ. ಇನ್ನು ತಡ ಮಾಡ್ದಿರಾ ನಾವು ಈ ಭಗವದ್ಗೀತೆಯ ಪಯಣದಲ್ಲಿ ಸಾಗೋಣ ಬನ್ನಿ. ಇಲ್ಲಿ ಮೂವತ್ತೊಂದನೇ ಶ್ಲೋಕದಲ್ಲಿ ಅರ್ಜುನ ಏನ್ ಹೇಳ್ತಾ ಇದ್ದಾನೆ? ಹೇ ಜನಾರ್ದನ, ಧೃತರಾಷ್ಟ್ರನ ಪುತ್ರರನ್ನು ಕೊಂದು ನಮಗೆ ಯಾವ ಸಂತೋಷ ಉಂಟಾಗುವುದು? ಆ ಧೃತರಾಷ್ಟ್ರನ ಆ ನೂರು ಜನ ಮಕ್ಕಳನ್ನ ಕೊಂದು ನನಗೇನ್ ಸಿಗುತ್ತೆ? ಆ ಮಹಾತಾಯಿಯ ಮಕ್ಕಳನ್ನು ಕೊಂದು ಪಾಪವೇ ತಟ್ಟುತ್ತದೆ ನನಗೆ. ಅಂದ್ರೆ ಆ ಗಾಂಧಾರಿ ಆ ಮಕ್ಕಳನ್ನ ನಾನೇನಾದ್ರೂ ಕೊಂದ್ರೆ ನನಗೆ ಪಾಪನೇ ತಟ್ಟುತ್ತೆ ಅಂತ ಹೇಳಿ ಬೋಧನೆ ಮಾಡ್ತಾ ಇದ್ದಾನೆ. ಯಾರಿಗೆ? ಶ್ರೀಕೃಷ್ಣನಿಗೆ. ಯಾರು? ಅರ್ಜುನ. ಒಂದೊಂದ್ಸಲ ನಾವು ಓವರ್ ಥಿಂಕಿಂಗ್ ಮಾಡ್ಬಿಡ್ತೀವಿ, ನಮ್ಗೆಲ್ಲ ಗೊತ್ತಿದೆ ಅನ್ನೋ ಹಾಗೆ ನಾವು ಮಾತಾಡ್ಬಿಡ್ತೀವಿ. ಹಾಗೇನೆ ಅರ್ಜುನ ಯುದ್ಧಕ್ಕೆ ಬಂದ್ಬಿಟ್ಟು ಎಲ್ಲ ಯುದ್ಧಕ್ಕೆಲ್ಲ ರೆಡಿ ಆದ್ಮೇಲೆ ಇನ್ನೇನ್ ಯುದ್ಧ ಮಾಡ್ಬೇಕು ಅನ್ನೋ ಟೈಮಲ್ಲಿ ಇವೆಲ್ಲನೂ ಮೀಟರ್ ಆಫ್ ಆಗ್ಬಿಟ್ಟು ಎಕ್ಸ್ಕ್ಯೂಸಸ್ ಕೊಡ್ತಾ ಇದ್ದಾನೆ. ಯಾರು? ಅರ್ಜುನ. ನಾವು ಅಷ್ಟೇ, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಟೈಮಲ್ಲಿ ಏನೋ ಒಂದು ಎಕ್ಸ್ಕ್ಯೂಸ್ ಕೊಟ್ಬಿಡ್ತೀವಿ, ಆಮೇಲೆ ಅದರಿಂದ ನಾವು ತಪ್ಪಿಸ್ಕೊಂಡ್ಬಿಡ್ತೀವಿ. ನಾವು ಏನೋ ಒಂದು ಸಾಧನೆ ಮಾಡ್ಬೇಕು ಅಂತಾನೆ ರೆಡಿ ಆಗಿರ್ತೀವಿ, ಬರ್ದಿರ್ತೀವಿ, ಎಲ್ಲಾನು ಮಾಡಿರ್ತೀವಿ. ಇನ್ನೇನ್ ನಾನು ಮುಂದೆ ಹೋಗ್ಬೇಕು ಅಂತ ಅನ್ಕೊಳ್ಳೋಷ್ಟೊತ್ತಿಗೆ ನಾವು ಎಕ್ಸ್ಕ್ಯೂಸ್ ಕೊಟ್ಬಿಡ್ತೀವಿ. ಆಮೇಲೆ ಹೇಳ್ತೀವಿ ಹೌದು ನನ್ನ ಕೈಲಿ ಆಗ್ಲಿಲ್ಲ, ಮಾಡಕ್ಕಾಗ್ಲಿಲ್ಲ ಅಂತ ಹೇಳ್ಬಿಡ್ತೀವಿ. ಹೀಗೆ ಎಕ್ಸ್ಕ್ಯೂಸ್ ಮತ್ತೆ ಅದಕ್ಕೆ ನಾವು ಒಂದು ಎಕ್ಸ್ಪ್ಲನೇಷನು ಕೊಡ್ತೀವಿ, ನಮ್ಮ ಕೈಲಿ ಯಾಕೆ ಆಗ್ಲಿಲ್ಲ ಅಂತ ಹೇಳಿ ನಾವು ಎಕ್ಸ್ಪ್ಲನೇಷನು ಕೊಡ್ತೀವಿ. ಹೀಗೆ ಅರ್ಜುನ ಕೃಷ್ಣನ್ಗೆ ಹೇಳ್ತಾನೆ. ಇದು ಮೂವತ್ತೆರಡನೇ ಶ್ಲೋಕ.
ಆದ್ದರಿಂದಲೇ ಹೇ ಮಾಧವ, ನಮ್ಮ ಬಾಂಧವರನ್ನು ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದು ನಮಗೆ ಯೋಗ್ಯವಲ್ಲ. ಏಕೆಂದರೆ ನಮ್ಮದೇ ಕುಟುಂಬದವರನ್ನು ಕೊಂದು ನಾವು ಹೇಗೆ ಸುಖಿಗಳಾಗಿರುತ್ತೇವೆ? ಈಗ ನಮ್ಮ ಕುಟುಂಬನೇ ನಾವು ಸಾಯಿಸ್ಬಿಟ್ಟು, ನಮ್ಮ ಬಾಂಧವರನ್ನೇ ನಾವು ಸಾಯಿಸ್ಬಿಟ್ಟು ಹೇಗೆ ನಾವು ಸುಖವಾಗಿರ್ತೀವಿ ಅಂತ. ಈಗ ಇಲ್ಲಿ ಸಾಯಿಸೋದು ಅಂದ್ರೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಅರ್ಜುನ ಪ್ಲೇಸ್ನಲ್ಲಿ ನಿಮ್ಮನ್ನ ನೀವು ಕಂಡ್ಕೋಬೇಕು. ಅರ್ಜುನ ಕೊಲ್ತಾ ಇದ್ದಾನೆ ಅಂದ್ರೆ ನೀವು ಕೊಲ್ತಾ ಇದ್ದೀರಾ ಅಂತಲ್ಲ, ನೀವು ಫೇಸ್ ಮಾಡ್ತಾ ಇದ್ದೀರಾ ಸಿಚುವೇಶನ್ ಅಂತ. ಇವಾಗ ನೀವೇನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಫಸ್ಟ್ ಅಡ್ಡಿ ಬರೋದು ಯಾರು? ಫ್ಯಾಮಿಲಿನೇ. ಅದನ್ನ ಎದುರಿಸ್ಬೇಕು, ಸಾಯಿಸ್ಬೇಕು ಅಂತಲ್ಲ, ಎದುರಿಸ್ಬೇಕು. ಇವಾಗ ನೀವು ಒಂದು ಇಂಜಿನಿಯರ್ ಆಗ್ಬೇಕು ಅಂತ ನಿಮ್ ಫ್ಯಾಮಿಲಿ ಅನ್ಕೊಂಡಿರುತ್ತೆ ಅನ್ಕೊಳ್ಳಿ. ನೀವೊಂದು ಒಳ್ಳೆ ಆರ್ಟಿಸ್ಟ್, ನಿಮ್ಮಷ್ಟು ಈ ಪ್ರಪಂಚದಲ್ಲಿ ಒಳ್ಳೆ ಆರ್ಟಿಸ್ಟ್ ಇಲ್ಲ, ನೀವು ಸಪ್ರೇಟ್ ಆಗಿ ಕ್ರಿಯೇಟಿವ್ ಆಗಿ ನೀವು ಮಾಡ್ತೀರಾ ಅಂತ ಆರ್ಟಿಸ್ಟು. ನಿಮ್ಮನ್ನ ನೀವು ಆರ್ಟಿಸ್ಟ್ ಆಗಿ ನೀವು ನೋಡೋಕ್ಕೆ ನಿಮ್ಗೆ ಇಷ್ಟಪಡ್ತೀರಾ, ಮತ್ತೆ ಎಲ್ಲರನ್ನೂ ನೀವು ಕಾಂಪಿಟೇಟ್ ಮಾಡ್ತೀರಾ. ಯಾರು ನಿಮ್ಮನ್ನ ಕಾಂಪಿಟೇಟ್ ಮಾಡೋಕ್ಕಾಗಲ್ಲ ಆರ್ಟಿಸ್ಟ್ ಅಲ್ಲಿ. ಆದ್ರೆ ನೀವು ಇಂಜಿನಿಯರ್ ಆಗ್ಬಿಡ್ತೀರಾ. ಆದ್ರೆ ಇಂಜಿನಿಯರ್ ಆಗೋದಕ್ಕೆ ನಿಮ್ಗೆ ಕೈಯಲ್ಲಿ ಅಂದ್ರೆ ಜಸ್ಟ್ ಸರ್ವೈವಲ್ಗೋಸ್ಕರ ಬದುಕ್ತಾ ಇರ್ತೀರಾ. ಇವಾಗ ನೀವು ಆರ್ಟಿಸ್ಟ್ ಆಗಿದ್ರೆ ನಿಮ್ಗೆ ಎಷ್ಟು ನಿಮ್ಮನ್ನ ಮೀರ್ಸೋರು ಯಾರು ಇಲ್ಲ, ಅಷ್ಟು ದುಡ್ಡು ನೀವು ಸಂಪಾದನೆ ಮಾಡ್ಬೋದು. ಯಾಕಂದ್ರೆ ನೀವು ಆ ಲೆವೆಲ್ಗೆ ಅದು ಇಷ್ಟಪಟ್ಟಿರೋಂತಹ ಒಂದು ಇದಿರುತ್ತೆ, ಪ್ಯಾಷನ್ನ ನೀವು ಫಾಲೋ ಮಾಡಿರ್ತೀರ. ಆದ್ರೆ ಇಲ್ಲಿ ಅಡ್ಡಿ ಆತಂಕಗಳು ಜಾಸ್ತಿ ಕ್ರಿಯೇಟ್ ಆಗ, ಯಾಕಂದ್ರೆ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಮನೆಯವರು ನಂಬೋದಿಲ್ಲ. ಹಾಗೇನೆ ಮನೆಯವರು ಓ ನೀನ್ ಮಾಡು ಹೋಗಪ್ಪ ನಾನು ಇದೀನಿ ನಿನ್ಗೆ ಅಂತ ಹೇಳಿ ಯಾರನ್ನು ಹೀಗೆ ಬೆನ್ ತಟ್ಟಿ ಕಳ್ಸಲ್ಲ. ಧೋನಿಗೂನು ಅಷ್ಟೇ, ಯಾರು ಸಾಧನೆ ಮಾಡಿದ್ದಾರೆ ಪ್ರತಿಯೊಬ್ಬರನ್ನೂ ಕೇಳಿ ಎಲ್ಲಾರನ್ನು ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳಿ ಆಮೇಲೆ ಯಾರು ಅವಾರ್ಡ್ಸ್ ತಗೊಳ್ಳೋವಾಗ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಾರೆ ವಿರೋಧವಾಗೇ ಇದ್ರು ಎಲ್ಲಾರು, ನಾನು ಮಾಡ್ತೀನೋ ಇಲ್ವೋ ಅನ್ನೋದೆಲ್ಲ ಇತ್ತು ಅಂತ ಹೇಳ್ತಾರೆ. ತುಂಬಾ ಸಪೋರ್ಟ್ ಮಾಡೋ ಫ್ಯಾಮಿಲಿಗಳು ನೀನ್ ಮಾಡು, ನಾನು ನಿನ್ ಜೊತೆ ಇರ್ತೀನಿ ಅಂತ ಹೇಳೋದು ಬಹಳಷ್ಟು ಕಡಿಮೆ ಫ್ಯಾಮಿಲಿ. ಹಾಗಂತ ನಾನು ಫ್ಯಾಮಿಲಿಗೆ ವಿರುದ್ಧ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ, ಅದನ್ನ ಎದುರಿಸ್ಬೇಕು. ಹೇಗೆ ಎದುರಿಸ್ಬೇಕು ಅನ್ನೋದು ನಾವು ಇಲ್ಲಿ ಕರೇಜ್ ಇರ್ಬೇಕು, ಅಂದ್ರೆ ಒಂದು ಶಕ್ತಿ ಇರ್ಬೇಕು, ನಮ್ಗಲ್ಲಿ ಒಂದು ಧೈರ್ಯ ಬರ್ಬೇಕು. ಇಲ್ಲಿ ಧೈರ್ಯನೇ ಇಲ್ಲ ಮೀಟರ್ ಆಫ್. ಮತ್ತೆ ನಾವು ಎಕ್ಸ್ಕ್ಯೂಸಸ್ ಕೊಟ್ಬಿಡ್ತೀವಿ. ಏನಾದ್ರೂ ನಾವು ಮಾಡ್ಬೇಕು ಅಂತಂದ್ರೆ, ಈ ಎಕ್ಸಾಮ್ ಪಾಸ್ ಆಗ್ಬೇಕು ಅಂದ್ರೆ, ಆ ಎಕ್ಸಾಮ್ ಪಾಸ್ ಆಗ್ಬೇಕು ಅಂದ್ರೆ ನಾವು ಪಾಸ್ ಮಾಡೋದಕ್ಕೆ ಎಲ್ಲ ಬುಕ್ಸ್ ಎಲ್ಲ ತಗೊಂಬಂದ್ ಕೂತ್ಕೊಂಡು ಎಲ್ಲ ಓದಿರ್ತಾ ಇರ್ತೀವಿ. ಆದ್ರೆ ಇನ್ನೇನ್ ಎಕ್ಸಾಮ್ ಹತ್ರ ಬಂತು ಅಂದಾಗ ಮಾತ್ರ ಓದ್ತೀವಿ. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಬುಕ್ಸು ಇರುತ್ತೆ ನಮ್ಮ ಹತ್ರ, ಆದ್ರೆ ನಾವು ಓದಿರೋದಿಲ್ಲ. ನಾವೇನ್ ಅನ್ಕೊಂತೀವಿ, ಎಕ್ಸ್ಕ್ಯೂಸಸ್ ಕೊಡ್ತೀವಿ, ಓ ಇದಿತ್ತು ಅದಿತ್ತು, ನನ್ಗೆ ಈ ಕೆಲಸ ಇತ್ತು ಆ ಕೆಲಸ ಇತ್ತು, ಹೀಗೆ ಹೀಗೆ ಅಂತ ಎಕ್ಸ್ಕ್ಯೂಸಸ್ ಹೇಗೆ ಎಕ್ಸ್ಪ್ಲನೇಷನ್ ಮಾಡ್ತೀವಿ ಎಕ್ಸ್ಕ್ಯೂಸಸ್ ಕೊಟ್ಟು. ಹಾಗೇನೆ ಇಲ್ಲಿ ಅರ್ಜುನನು ಎಕ್ಸ್ಕ್ಯೂಸಸ್ ಕೊಡ್ತಾ ಇದ್ದಾನೆ ಯಾರಿಗೆ? ಶ್ರೀಕೃಷ್ಣನ್ಗೆ. ಈಗ ಮೂವತ್ತ್ ಮೂರನೇ ಶ್ಲೋಕ. ಲೋಭದಿಂದ ಭ್ರಷ್ಟಚಿತ್ತರಾದ ಈ ಜನರು ಕುಲಕ್ಷಯರಿಂದ ಉತ್ಪನ್ನವಾಗುವ ದೋಷವನ್ನು ಮತ್ತು ಮಿತ್ರದ್ರೋಹದ ಪಾಪವನ್ನು ನೋಡುವುದಿಲ್ಲವಾದರೂ ಹೇ ಜನಾರ್ದನನೇ, ಕುಲದ ನಾಶದಿಂದ ಉತ್ಪನ್ನವಾಗುವ ದೋಷವನ್ನು ತಿಳಿದಿರುವ ನಾವುಗಳು ಈ ಪಾಪದಿಂದ ಹಿಂಜರಿಯಲು ಏಕೆ ವಿಚಾರ ಮಾಡಬಾರದು? ಈಗ ನಾನು ಬ್ಯಾಕ್ ಸ್ಟೆಪ್ ಯಾಕೆ ತಗೋಬಾರದು ಅಂತ. ಇವಾಗ ನಾನು ನಮ್ಗೆ ಒಂದು ಏನ್ ಹೇಳ್ತೀವಿ, ನಾವು ಮುಂದೆ ಹೋಗ್ಬೇಕು ಅಂತ ಹೇಳಿ ನಾವು ಹೊರಟ್ಬಿಡ್ತೀವಿ, ಆಮೇಲೆ ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ನಾವು ವಾಪಸ್ ಬಂದ್ಬಿಡ್ತೀವಿ. ಈ ತರ ಎಷ್ಟೋ ಒಂದು ಆ ಸನ್ನಿವೇಶಗಳು ಉಂಟಾಗಿರುತ್ತೆ. ಆ ಆಯ್ತು ಹೋಗೋಣ ಅಂತ ಹೇಳಿ ಮತ್ತೆ ನಾವು ಬ್ಯಾಕ್ ಸ್ಟೆಪ್ ಯಾಕೆ ಬೇಕಪ್ಪ, ನಮ್ಗೆ ಗೊತ್ತಿದ್ದು ಯಾಕೆ ನಾವು ಸುಮ್ನೆ ಅವ್ರಿಗಿಷ್ಟ ಇಲ್ವಂತೆ, ಅವ್ರಿಗಿಷ್ಟ ಇಲ್ಲ ಅಂದ್ಮೇಲೆ ನಾವು ಯಾಕೆ ಮುಂದೆ ಹೋಗ್ಬೇಕು ಅಂತ. ಯಾರಿಗೆ ಇಷ್ಟ ಇಲ್ಲ ನೋಡಿ, ನಿಮ್ಗೆ ಇಷ್ಟ ಇದೆಯಾ? ನಿಮ್ ಬಗ್ಗೆ ನೀವು ಯೋಚನೆ ಮಾಡಿದ್ರಾ? ನಿಮ್ ಬಗ್ಗೆ ನೀವು ಯೋಚನೆ ಮಾಡಿದ್ರಾ? ಇಲ್ಲ. ನೀವು ಅವರು ಇವ್ರ ಬಗ್ಗೆ ಯೋಚನೆ ಮಾಡಿದ್ರ, ಇವ್ರು ಹೇಳಿ ಇವ್ರನ್ನೆಲ್ಲ ನಾನು ಸಾಯಿಸಿ ನಾನು ಏನ್ ಮಾಡ್ಬೇಕು? ಕುಲಾನೇ ಕುಲಾನೇ ಹೊರಟೋದ್ರೆ, ಕುಲಾನೇ ನಾಶ ಮಾಡ್ಬಿಟ್ರೆ ನಮ್ಗೆ ಕುಲದ ನಾಶದ ಪಾಪ ನಮ್ಗೆ ತಟ್ಟೋದಿಲ್ವಾ? ನಮ್ಗೆ ಇವೆಲ್ಲ ಗೊತ್ತಿದ್ರು ನಾವು ಕುಲ ನಾಶ ಮಾಡಕ್ ಹೋಗ್ತಾ ಇದೀವಿ. ಇಂತಹ ಕುಲ ಅಂದ್ರೆ ಮೊಮ್ಮಕ್ಕಳನ್ನೆಲ್ಲಾನು ನಾಶ ಮಾಡ್ಬಿಟ್ರೆ, ಎಲ್ಲಾನು ನಾಶ ಮಾಡ್ಬಿಟ್ರೆ ಯಾರು ಸುಖಭೋಗಗಳನ್ನು ಆ ಅನುಭವಿಸ್ತಾರೆ? ಮತ್ತೆ ಇಂತಹ ಒಂದು ಜೀವನ ನಮಗ್ ಬೇಕಾ? ಅವ್ರನ್ನೆಲ್ಲ ಸಾಯಿಸ್ಬಿಟ್ಟು ನಾವ್ ಎಲ್ಲಿ ನರ್ಕಕ್ಕೆ ಹೋಗ್ತೀವಿ? ಈ ಯಾಕೆ ನಾವು ಒಂದ್ ಸ್ಟೆಪ್ ಬ್ಯಾಕ್ ತಗೋಬಾರ್ದು? ಯಾಕೆ ನಾವು ನಿಲ್ಲಿಸ್ಬಾರ್ದು ಈ ಒಂದು ಯುದ್ಧನ? ಇಲ್ಲ ಅಂದ್ರೆ ಆ ಸಾಯಿಸೋದೇ ಬೇಡ, ಸುಮ್ನೆ ಶಸ್ತ್ರಗಳನ್ನೆಲ್ಲ ಬಿಸಾಕ್ಬಿಟ್ಕೊಂಡು ನಿಂತ್ಕೊಂಡ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬಂದ್ಬಿಟ್ಟಿದ್ದಾನೆ ಯಾರು? ಅರ್ಜುನ. ಬೇಡ, ನಾನು ಇವ್ರನ್ನ ಸಾಯಿಸಲ್ಲ, ಇವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನನಗ್ ಬುದ್ಧಿ ಇಲ್ವಾ, ನಾನು ಯಾಕೆ ಸಾಯಿಸ್ಬೇಕು ಅನ್ನೋದು ಇವಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಇನ್ನೇನ್ ಆ ಯುದ್ಧ ಆಗ್ಬೇಕು ಅನ್ನೋ ಟೈಮಲ್ಲಿ ಇವನಿಗೆ ಇಂತಹ ಒಂದು ವಿಚಾರ ತಲೆಗೆ ಬರುತ್ತೆ. ಕುಲದ ನಾಶದಿಂದ ಸನಾತನವಾದ ಕುಲಧರ್ಮಗಳು ನಾಶವಾಗುತ್ತವೆ ಮತ್ತು ಧರ್ಮವೂ ನಾಶವಾದ ನಂತರ ಈ ಕುಲದಲ್ಲಿ ಪಾಪವೂ ಕೂಡ ಬಹಳವಾಗಿ ಆವರಿಸಿಕೊಳ್ಳುತ್ತದೆ. ಈ ಕುಲವನ್ನೇ ನಾನು ನಾಶ ಮಾಡ್ಬಿಟ್ರೆ ನನಗೆ ಪಾಪ ತಟ್ಬಿಡುತ್ತೆ. ಈಗ ಎಲ್ಲರೂ ನಾವು ಇಷ್ಟೆಲ್ಲ ಪುಣ್ಯ ಮಾಡಿ ಇಷ್ಟೆಲ್ಲ ಒಳ್ಳೆ ದಾರಿನಲ್ಲಿ ನಡೆದ್ಬಿಟ್ಟು ಇವಾಗ ನಾವು ಕುಲನೇ ನಾಶ ಮಾಡ ಕುಲವನ್ನು ನಾಶ ಮಾಡುವ ಪಾಪ ನನಗೆ ಯಾಕೆ ಬರ್ಬೇಕು? ಅಂತಹ ಒಂದು ದೊಡ್ಡ ಪಾಪ ನನಗೆ ಬೇಡ, ಆ ದೊಡ್ಡ ಪಾಪ ನನಗೆ ಆವರಿಸ್ಕೊಂಡ್ಬಿಡುತ್ತೆ ಅಂತ ಹೇಳಿ ಮೂವತ್ನಾಲ್ಕನೇ ಶ್ಲೋಕನಲ್ಲಿ ಹೇಳ್ತಾನೆ. ಇವಾಗ ಮೂವತ್ತೈದನೇ ಶ್ಲೋಕದಲ್ಲಿ, ಹೇ ಕೃಷ್ಣ, ಪಾಪವು ಹೆಚ್ಚು ಬೆಳೆಯುವುದರಿಂದ ಕುಲದ ಸ್ತ್ರೀಯರು ಅತ್ಯಂತ ದೂಷಿತರಾಗಿ ಬಿಡುತ್ತಾರೆ. ಅಂದ್ರೆ ಸ್ತ್ರೀಯರೆಲ್ಲ ವಿಧವೆಗಳಾಗ್ಬಿಡ್ತಾರೆ, ಇವರೆಲ್ಲ ಸತ್ತೋಗ್ಬಿಟ್ರೆ ದೂಷಿತರಾಗ್ಬಿಡ್ತಾರೆ. ಸ್ತ್ರೀಯರ ಒಂದು ಪಾಪ, ಸ್ತ್ರೀಯರ ಒಂದು ಶಾಪ ನನಗೆ ತಟ್ಟುತ್ತೆ, ಇಂತಹ ಒಂದು ದೊಡ್ಡ ನರ್ಕ ನನಗೆ ಯಾಕೆ ಬೇಕು ಅಂತ ಹೇಳಿ ಹೇಳ್ತಾನೆ. ಮತ್ತೆ ಹೇ ವಾರ್ಷೇಯನೇ, ಸ್ತ್ರೀಯರು ದೂಷಿತರಾದ ಬಳಿಕ ವರ್ಣಸಾಂಕರ್ಯವು ಉಂಟಾಗುತ್ತದೆ. ಮತ್ತೆ ಪಿಂಡಗಳನ್ನೆಲ್ಲ ಇಡ್ಬೇಕಾಗತ್ತೆ. ಆ ಅವ್ರಿಗೆಲ್ಲಾನು ಸ್ತ್ರೀಯಗಳು ವರ್ಣ ಸಾಂಕರ್ಯ ಅಂದ್ರೆ ಅವ್ರ ವರ್ಣನೆನೇ ಇರೋದಿಲ್ಲ, ಸ್ತ್ರೀಯರಿಗೆ ಒಂದು ಖುಷಿ ಅನ್ನೋದೇ ಇರೋದಿಲ್ಲ.
ಎಲ್ಲಾರು ಸತ್ತೋದ್ಮೇಲೆ ಎಲ್ಲ ವಿಧವೆಗಳಾಗ್ಬಿಡ್ತಾರೆ, ಏನಾಗುತ್ತೆ? ಎಲ್ಲರನ್ನೂ ಕಳ್ಕೊಂಡ್ಬಿಟ್ಮೇಲೆ ಸ್ತ್ರೀಯರ ಕತೆ ಏನಾಗುತ್ತೆ ಅಂತ ಹೇಳಿ ಸ್ತ್ರೀಯರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ, ಅವರ ಶಾಪಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ. ಇದನ್ನ ಮೂವತ್ತೈದನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಈಗ ಮೂವತ್ತಾರನೇ ಶ್ಲೋಕಕ್ಕೆ ಹೋಗೋಣ. ವರ್ಣ ಸಾಂಕರ್ಯವು ಕುಲಘಾತುಕರನ್ನು ಮತ್ತು ಕುಲವನ್ನು ನರಕಕ್ಕೆ ಕೊಂಡೊಯ್ಯುತ್ತದೆ. ಶ್ರಾದ್ದ ಮತ್ತು ಪಿತೃ ಆ ಪಿತೃ ತರ್ಪಣಾದಿಗಳಿಂದ ವಂಚಿತರಾದ ಇವರು ಪಿತೃಗಳು ಕೂಡ ಅಧೋಗತಿಯನ್ನು ಪಡೆಯುತ್ತಾರೆ. ಈಗ ನಾನು ಈ ಪಿತೃಗಳು ಅಂದ್ರೆ ತಂದೆಗೆ ನಾವು ಮೊಮ್ಮಕ್ಕಳು ಮಕ್ಕಳು ಎಲ್ಲಾನು ಇಡ್ತಾರಲ್ಲ ಪಿಂಡ, ಹಾಗೆ ಆ ಇದನ್ನೆಲ್ಲಾನು ಯಾಕೆ ನಾವು ಕುಲನೇ ನಾವು ಸಾಯಿಸ್ಬಿಟ್ರೆ ಎಲ್ಲಾನು ಹೊರಟೋಗ್ಬಿಡುತ್ತೆ. ಅಂದ್ರೆ ಯಾರು ಇಡ್ತಾರೆ, ಅರ್ಥ ಆಯ್ತಾ? ಈ ಪಿತೃ ತರ್ಪಣ ಯಾರು ಮಾಡ್ತಾರೆ ಎಲ್ಲರೂ ಸತ್ತೋದ್ಮೇಲೆ? ಈ ವಂಚಿತರಾಗೋದಿಲ್ವಾ, ಇದರಿಂದೆಲ್ಲ ವಂಚಿತರಾಗೋದಿಲ್ವಾ ಅಂತ ಹೇಳ್ತಾರೆ. ಮತ್ತೆ ಈ ವರ್ಣ ಸಂಕರ ಸಂಕರಕಾರಕ ದೋಷಗಳಿಂದ ಕುಲಘಾತುಕರ ಸನಾತನವಾದ ಕುಲಧರ್ಮಗಳು ಮತ್ತು ಜಾತಿ ಧರ್ಮಗಳನ್ನು ನಾಶವಾಗಿ ಬಿಡುತ್ತವೆ. ನಾನೇ ನಾಶ ಮಾಡ್ದಂಗ ಆಗೋಗುತ್ತೆ ಇವ್ರನ್ನೆಲ್ಲಾನು ನಾನು ಸಾಯಿಸ್ಬಿಟ್ರೆ, ನಾನೇ ನಾಶ ಮಾಡಿ ಇಷ್ಟು ದೊಡ್ಡ ಪಾಪನ ನಾನು ಯಾಕೆ ಮಾಡ್ಲಿ ಅಂತ ಹೇಳಿ ಈ ಮೂವತ್ತೇಳನೇ ಒಂದು ಶ್ಲೋಕದಲ್ಲಿ ಈ ವರ್ಣ ಸಂಕರಣ, ಇಂಥ ಒಂದು ದೊಡ್ಡ ಆ ಕುಲ, ಒಂದು ದೊಡ್ಡ ಪಾಪ, ಇದು ವಿಪರೀತ ದೊಡ್ಡ ಪಾಪನ ನಾನು ಮಾಡ್ತಾ ಇದ್ದೀನಿ, ಕುಲವನ್ನೇ ನಾಶ ಮಾಡುವಂತಹ ಪಾಪನ ನಾನು ಯಾಕೆ ಮಾಡ್ಲಿ ಅಂತ ಹೇಳ್ತಾ ಇದ್ದಾನೆ. ಹೇ ಜನಾರ್ದನನೇ, ಯಾರ ಕುಲ ಧರ್ಮಗಳು ನಾಶವಾಗಿವೆಯೋ ಅಂತಹ ಮನುಷ್ಯರು ಅನಿಶ್ಚಿತ ಕಾಲದವರೆಗೆ ನರಕದಲ್ಲಿ ವಾಸಿಸುತ್ತಾರೆ. ಹೌದು ತಾನೇ, ನಾನು ನರಕದಲ್ಲಿ ವಾಸ ಮಾಡ್ತೀನಿ, ಯಾಕಂದ್ರೆ ನಾನು ಇಷ್ಟು ದೊಡ್ಡ ಆ ದೊಡ್ಡ ನಿರ್ಧಾರ ತಗೊಂಡು ನಾನು ಸಾಯಿಸಕ್ ಹೋಗ್ತಾ ಇದ್ದೀನಿ, ಇದೆಲ್ಲ ತಪ್ಪಲ್ವಾ, ನಾನು ಎದುರಿಸ್ತಾ ಇದ್ದೀನಿ, ನಾವು ಕೇಳುತ್ತಾ ಬಂದಿದ್ದೀವಿ, ಇದೆಲ್ಲ ನಾವು ಕೇಳ್ಕೊಂಡ್ ಬಂದಿದ್ದೀವಿ, ನಾವು ಆ ಸಾಯಿಸ್ಬಿಟ್ರೆ ನಮ್ಗೆ ನರಕ ಸಿಗುತ್ತೆ ಅಂತೆಲ್ಲಾನು ನಾವು ಕೇಳ್ಕೊಂಡ್ ಬಂದಿದ್ದೀವಿ, ಮತ್ತೆ ನನ್ಗೆ ನರಕ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಕೃಷ್ಣ ಕಷ್ಟ, ಅಯ್ಯೋ ಕೃಷ್ಣ ನನಗಿದು ಕಷ್ಟ. ನಾವು ಬುದ್ಧಿವಂತರಾಗಿದ್ದರೂ ರಾಜ್ಯ ಮತ್ತು ಸುಖಗಳ ಲೋಭದಿಂದ, ಅಂದ್ರೆ ಈ ರಾಜ್ಯ ಮತ್ತೆ ಈ ಸುಖಕ್ಕೋಸ್ಕರ, ಈ ಆಸೆಗೋಸ್ಕರ, ಈ ಸುಖದ ಆಸೆಗೋಸ್ಕರ ಕೊಲ್ಲಲು ತೊಡಗಿದ್ದೇವಲ್ಲ. ಅಯ್ಯಯ್ಯೋ ಸಾಯಿಸಕ್ ಹೋಗ್ತಾ ಇದೀನಲ್ಲ ಈ ರಾಜ್ಯಕ್ಕೋಸ್ಕರ, ಏನ್ ಬಂದಿದೆ ನನ್ಗೆ, ಇಂಥವ್ರನ್ನೆಲ್ಲಾನು ಸಾಯ್ಸಕ್ ಹೋಗ್ತಾ, ಅವ್ರಿಗಂತೂ ಬುದ್ಧಿ ಇಲ್ಲ, ನನ್ಗೆ ಅದ್ ಬೇಕು ಇದ್ ಬೇಕು ಅಂತ ಸಾಯ್ಸಕ್ ಬಂದಿದ್ದಾರೆ, ಕೊಡಕ್ಕಾಗಲ್ಲ ಅಂದ್ಬಿಟ್ಟು. ಆದ್ರೆ ನಾವಿಲ್ಲಿ ಅವ್ರನ್ನ ಸಾಯ್ಸಕ್ ಕೊಡು ಒಂದು ಸುಖಕ್ಕೋಸ್ಕರ, ಈ ರಾಜ್ಯದ ಭೋಗಕ್ಕೋಸ್ಕರ ನಾನ್ ಯಾಕೆ ಸಾಯಿಸ್ಬೇಕು ಇವ್ರನ್ನ ಅಂತ ಹೇಳಿ ಅವ್ನು ಹೇಳ್ತಾ ಇದ್ದಾನೋ ಹೇಳ್ತಾ ಇದ್ದಾನೆ. ಇಂತಹ ದೊಡ್ಡದಾದ ಪಾಪವನ್ನು ಮಾಡಲು ಸಿದ್ಧರಾಗಿದ್ದೇವೆಲ್ಲ, ಇಷ್ಟು ದೊಡ್ಡ ಪಾಪನ ನಾನು ಮಾಡೋದಕ್ಕೆ ನಾನು ಸಿದ್ಧನಾಗ್ಬಿಟ್ಟಿದ್ದೀನಲ್ಲ, ನಾವೆಲ್ಲರೂ ಸಿದ್ಧರಾಗಿದ್ದೀವಲ್ಲ, ನಮ್ಗೇನಾಗಿದೆ ಅಂತ ಹೇಳಿ ಕೃಷ್ಣನು ಸೇರಿಸ್ಕೊಂಡು ಹೇಳ್ತಾ ಇದ್ದಾನೆ. ಯಾರು ನಾವು ಅಂದ್ರೆ ಕೃಷ್ಣನು, ಆಕ್ಚುಲಿ ಕೃಷ್ಣ ಅಲ್ಲಿ ಕೊಲ್ಲಕ್ ಬಂದಿಲ್ಲ, ಬರೀ ಸಾರ್ಥಕಿಯಾಗಿ ಅಲ್ಲಿ ಕೂತಿರ್ತಾನೆ. ಆ ಇದು ರಥದಲ್ಲಿ ಹೇಳ್ತಾನೆ, ನಾನು ಯಾವ ಆಯುಧಗಳನ್ನ ನಾನು ಕೈಯಲ್ಲಿ ಮುಟ್ಟೋದಿಲ್ಲ ಅಂತ ಕೃಷ್ಣ ಹೇಳ್ಬಿಟ್ಟಿರ್ತಾನೆ. ನಾವೆಂತ ಪಾಪ ಮಾಡ್ತಾ ಇದ್ದೀನಿ ನಾನು ಕೃಷ್ಣ ಅಂತ ಹೇಳ್ತಾ ಇದ್ದಾನೆ. ಇದು ನಲ್ವತ್ತನೇ ಶ್ಲೋಕ. ಶಸ್ತ್ರರಹಿತನು ಪ್ರತೀಕಾರ ತೊರ ತೊರದಿರುವ ನನ್ನನ್ನು ಶಸ್ತ್ರಗಳನ್ನು ಧರಿಸಿರುವ ಧೃತರಾಷ್ಟ್ರನ ಪುತ್ರರು ಯುದ್ಧದಲ್ಲಿ ಕೊಂದು ಹಾಕಿದರೂ ಅದು ನನಗೆ ಹೆಚ್ಚು ಶ್ರೇಯಸ್ಕರವಾದೀತು. ನಾನು ಶಸ್ತ್ರಗಳನ್ನ ತ್ಯಜಿಸ್ಬಿಡ್ತೀನಿ, ಅವ್ರು ಶಸ್ತ್ರಗಳನ್ನ ಹೊತ್ಕೊಂಡಿದ್ರು ಅವ್ರು ನನ್ನ ಸಾಯಿಸಿದ್ರೆ, ಧೃತರಾಷ್ಟ್ರ ಮಕ್ಕಳು ಅಂದ್ರೆ ದುರ್ಯೋಧನ ಅಂತವರೆಲ್ಲ ನನ್ನನ್ನ ಸಾಯಿಸಿದ್ರು ನನಗೆ ಶ್ರೇಯಸ್ಕರ. ಯಾಕಂದ್ರೆ ಅಯ್ಯೋ ನಾನು ಇದರಿಂದ ನನ್ಗೇನು ಬಯಸೋದಿಲ್ಲ, ನನಗೆ ಬೇಕಾಗಿಲ್ಲ ಅಂತ ಹೇಳಿ. ನಾವು ಎಷ್ಟೋ ಸಲ ನಾವು ಅನ್ಕೋತೀವಿ, ನಾವು ಜೀವನದಲ್ಲಿ ನಾವು ಸಾಧನೆ ಮಾಡ್ಬೇಕು, ನಾವು ಮುಂದೆ ಬರ್ಬೇಕು ಅಂತ, ನಾನು ಇದಾಗ್ತೀನಿ ನಾನು ಅದಾಗ್ತೀನಿ ಅಂತೆಲ್ಲಾನು ಬರ್ದಿರ್ತೀವಿ. ನಿಜವಾಗ್ಲೂ ನಾವು ಅದಾಗಿರ್ತೀವ? ನಾನು ಸುಮ್ಮನೆ ನಾನು ಕ್ವೆಶನ್ ಕೇಳ್ತಾ ಇದ್ದೀನಿ, ನಿಮ್ಮನ್ನೇ ನಾನು ಕ್ವೆಶನ್ ಕೇಳ್ತಾ ಇರೋದು. ನೀವು ಬರ್ದಿರ್ತೀರಾ, ನೀವು ನಾನು ಇದಾಗ್ತೀನಿ, ನಾನು ಅದಾಗ್ತೀನಿ, ನಾನು ಈ ನನಗೆ ಈ ಟ್ಯಾಲೆಂಟ್ ಇದೆ, ನನಗೆ ಆ ಟ್ಯಾಲೆಂಟ್ ಇದೆ. ಎಷ್ಟೋ ಜನ ಚಪ್ಪಾಳೆ ಕೂಡ ಗಳಿಸ್ಕೊಂಡಿರ್ತೀರಾ. ನಿಮಗೆ ಯಾವ ಟ್ಯಾಲೆಂಟ್ ಇದೆ ಅದರಲ್ಲಿ ನಿಮಗೆ ಚಪ್ಪಾಳೆ ಬಂದಿರುತ್ತೆ. ನೀವು ಅನ್ಕೊಂಡಿರ್ತೀರಾ ಆ ನಾನು ಅದರಲ್ಲಿ ಮುಂದೆ ಹೋಗ್ಬೇಕು ಅಂತ, ಬಟ್ ನೀವು ಮುಂದೆ ಹೋಗಿರ್ತೀರಾ? ನಾನು ಸುಮ್ಮನೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಎದುರ್ಸಕ್ಕೆ ನಿಮ್ಮ ಕೈಲಿ ಆಗಿರುತ್ತಾ? ನೀವು ಹೇಳ್ತೀರಾ ನಾನು ಹಿಂಗೆ ಹಿಂಗೆ ಮಾಡಬೇಕು ಅಂತ? ಇಲ್ಲ ಅದರಲ್ಲಿ ನೀವು ಮುಂದೆ ಹೋಗಿದ್ದೀರಾ? ನೀವು ಸರ್ವೈವಲ್ಗೋಸ್ಕರ ಬದುಕ್ತಾ ಸರ್ವೈವಲ್ಗೋಸ್ಕರ ನೀವು ಬದುಕ್ತಾ ಇದ್ದೀರಾ? ಇಲ್ಲ ನೀವು ನಿಮ್ಮ ಇಷ್ಟ ಪ್ರಕಾರವಾಗಿ ನೀವು ಬದುಕ್ತಾ ಇದು ಧರ್ಮ ಅಂತ ಇದು ಅದು ಅಂತ ನೀವು ನೋಡ್ತಾ ಇದ್ದೀರಾ? ಇಲ್ಲ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ? ಈ ಅರ್ಜುನ ತರಾನೇ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ? ಇದೂನು ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇರೋದು. ನಲ್ವತ್ತೊಂದನೇ ಶ್ಲೋಕ, ಇದು ಲಾಸ್ಟ್ ಶ್ಲೋಕ ಈ ಒಂದನೇ ಅಧ್ಯಾಯದಲ್ಲಿ. ನೋಡಿ, ಈ ಒಂದನೇ ಅಧ್ಯಾಯದಲ್ಲಿ ನಾವು ಫಸ್ಟ್ ಸಿಚುವೇಶನ್ನ ನಾವು ಅರ್ಥ ಮಾಡ್ಕೊಂಡ್ವಿ. ಮತ್ತೆ ಅರ್ಜುನ ಅಲ್ಲಿ ಬಂದು ಏನ್ ಹೇಳ್ತಾನೆ, ಆ ಅವನು ನೋಡಿದ ಮೇಲೆ ಅವನು ಏನ್ ಆಗ್ತಾನೆ, ಅವನಿಗೆ ಮೀಟರ್ ಎಲ್ಲ ಆಫ್ ಆಗಿ ಅವನು ಕೃಷ್ಣನಿಗೆ ಬೋಧನೆ ಮಾಡೋ ಅಂತ ಪರಿಸ್ಥಿತಿ ಇದು ಅಧ್ಯಾಯ ಒಂದು. ನಾನು ಮತ್ತೆ ಹೇಳ್ತೀನಿ, ಇನ್ನೂ ಮೋಟಿವೇಶನಲ್ ಸ್ಪೀಚ್ ಸ್ಟಾರ್ಟ್ ಆಗಿಲ್ಲ. ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಸ್ಟಾರ್ಟ್ ಮಾಡ್ತಾನೆ ಮೋಟಿವೇಶನಲ್ ಸ್ಪೀಚ್. ಮೈ ರೋಮಾಂಚನಗೊಳ್ಳುತ್ತೆ. ನನಗಂತೂ ಯಾವಾಗ ಮೋಟಿವೇಶನಲ್ ಸ್ಪೀಚ್ ಸ್ಟಾರ್ಟ್ ಆಗುತ್ತೋ ಕೃಷ್ಣಂದು ಅಂತ ಕಾಯ್ಕೊಂಡಿದ್ದೀನಿ. ಅಷ್ಟು ನನ್ನ ಕೈಲಿ ಆಗದೇ ಇಲ್ಲ ಅಂತ ಅನ್ಕೊಳ್ಳೋ ಅಂತ ಕೃಷ್ಣ, ನನ್ನ ಕೈಲಿ ಆಗಲ್ಲ, ನಾನು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ನೀವು ಅನ್ಕೊಂಡಿದ್ರೆ ನಿಜವಾಗ್ಲೂ ಈ ಕೃಷ್ಣನ್ ಮಾತುಗಳನ್ನ ಕೇಳಿ ನೀವು ಹೇಗೆ ಎದ್ದೊಳ್ತೀರಾ ಗೊತ್ತಿಲ್ಲ. ಬೆಳಗ್ಗೆ ಮೂರು ಗಂಟೆ ಮೂರುವರೆಗೆ ನೀವು ಎದ್ಬಿಟ್ಟು ನಿಮ್ಮ ಕನಸನ್ನ ನೀವು ಸಾಧನೆನ ನೀವು ನೀವು ಮಾಡೇ ಮಾಡ್ತೀರಾ. ನೀವು ಎಷ್ಟೇ ಕಷ್ಟ ಆಗ್ಲಿ ರಿಸ್ಕ್ ತಗೊಂಡು ನೀವು ಮಾಡ್ತೀರಾ, ನೀವು ಮಾಡೇ ಮಾಡ್ತೀರಾ, ಅದು ಸುಲಭವಾಗಿ ಮಾಡ್ತೀರಾ, ತುಂಬಾ ಈಸಿಯಾಗಿ ಮಾಡ್ತೀರಾ. ಕೃಷ್ಣನ ಒಂದು ಆಶೀರ್ವಾದದಿಂದ ನಿಮ್ಗೆ ಎಲ್ಲಾನು ನೀವು ಮಾಡ್ತೀರಾ. ಅದಕ್ಕೆ ನಾನು ಹೇಳೋದು, ಕೃಷ್ಣನ ಆ ಉವಾಚ ಏನಿದೆಯೋ ಆ ಮೋಟಿವೇಶನಲ್ ಸ್ಪೀಚ್ನ ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಕೂತ್ಕೊಂಡಿರೋದು ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ನನಗೆ ಹೇಳಕ್ಕೆ ಆಗ್ತಾ ಇಲ್ಲ.
ಎಲ್ಲ ದೇವತೆಗಳ ನನಗೆ ಆ ಒಂದು ಆಶೀರ್ವಾದ ಸಿಗ್ಲಿ. ಈ ಮೋಟಿವೇಶನಲ್ ಸ್ಪೀಚ್, ಈ ಸ್ಪೀಚ್ನ ನಾನು ಕೃಷ್ಣನ ಒಂದು ಸಂದೇಶವನ್ನು ನಿಮಗೆ ನಾನು ಸಾರಿದ್ರೆ, ನೀವು ಯಾರಾದರೂ ಒಂದಷ್ಟು ಸಾಧನೆ ಮಾಡಿದ್ರೆ ನಿಜವಾಗ್ಲೂ ಅದಕ್ಕಿಂತ ಒಬ್ಬರು ಸಾಧನೆ ಮಾಡಿದ್ರು ಅದಕ್ಕಿಂತ ಒಂದು ದೊಡ್ಡ ಪುಣ್ಯ ಯಾವುದೂ ಇಲ್ಲ ಅಂತ, ಸಾರ್ಥಕ ನನ್ನ ಜೀವನ ಅಂತ ನೀವು ಅನ್ಕೊಂಡ್ಬಿಟ್ರೆ, ನೀವು ಮಾಡ್ಬಿಟ್ರೆ ನನ್ನ ಜೀವನನೂ ಸಾರ್ಥಕ ಆಗತ್ತೆ. ಅದಕ್ಕೋಸ್ಕರ ಇವಾಗ ಲಾಸ್ಟ್ ಫಾರ್ಟಿ ಒನ್ ನಾನು ಒಂದು ಶ್ಲೋಕ ಹೇಳ್ಬಿಡ್ತೀನಿ. ಅದಾದ್ಮೇಲೆ ನಾವು ಕೃಷ್ಣನ ಉಚ ಉವಾಚನ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅಂದ್ರೆ ಅಧ್ಯಾಯ ಎರಡ ಎರಡರಲ್ಲಿ ಈಗ ಲಾಸ್ಟ್ ಸಂಜೆಯ ಹೇಳಿತನು. ಅಂದ್ರೆ ಲಾಸ್ಟ್ ಶ್ಲೋ ಶ್ಲೋಕ ಸಂಜೆಯನೇ ಹೇಳೋದು. ಫಸ್ಟ್ ಶ್ಲೋಕ ಸ್ಟಾರ್ಟ್ ಮಾಡಿದ್ ಧೃತರಾಷ್ಟ್ರ ಕ್ವಶನ್ ಅಲ್ಲಿ, ಇಲ್ಲಿ ಲಾಸ್ಟ್ ಶ್ಲೋಕ ಫಸ್ಟ್ ಅಧ್ಯಾಯದಲ್ಲಿ ಸಂಜಯ ಹೇಳ್ತಾನೆ. ರಣಭೂಮಿಯಲ್ಲಿ ಶೋಕದಿಂದ ಉದ್ವಿಗ್ನರಾದ ಮ ಉದ್ವಿಗ್ನ ಮನಸ್ಸುಳ್ಳ ಅರ್ಜುನನು ಹೀಗೆ ಹೇಳಿ ಬಾಣ ಸಹಿತ, ಬಾಣ ಮತ್ತೆ ಆ ಆರೋಸ್ ಏನೇನಿರುತ್ತೋ ಆ ಧನಸ್ಸುಗಳನ್ನು ಬಿಸಾಡುತ್ತಾ, ಆ ಧನಸ್ಸುಗಳೆಲ್ಲನೂ ಹಾಕಿ ಬಿಸಾಕ್ಬಿಟ್ಟು ರಥದ ಹಿಂಭಾಗದಲ್ಲಿ, ರಥ ಹಿಂಭಾಗ ಏನಿದೆ ಅಲ್ಲಿ ಹೋಗಿ ಕುಳಿತು ಬಿಟ್ಟನು. ಶೋಕದಿಂದ ಕುಳಿತು ಬಿಟ್ಟು ಬಿಸಾಕ್ಬಿಟ್ಟ. ದೊಡ್ಡದಾಗಿ ಮಧ್ಯದಲ್ಲಿ ಬಂದ, ಮಧ್ಯದಲ್ಲಿ ಬಂದು ನಾನು ಫೇಸ್ ಮಾಡ್ಬೇಕು, ಸ್ಟ್ರಾಟಜಿ ಮಾಡ್ಬೇಕು, ನಾನು ಹೀಗ್ ಮಾಡ್ಬೇಕು ಹಾಗೆ ಮಾಡ್ಬೇಕು, ನಾನೇ ದೊಡ್ಡ ಧನುರ್ ದಾರಿ ಅಂತೆಲ್ಲಾನು ಅನ್ಕೊಂಡ. ಅದು ಗಾಂಡೀವ ಧನುರ್ಧಾರಿ ಎಲ್ಲ ಅನ್ಕೊಂಡು ಬಂದ, ದೊಡ್ಡದಾಗಿ ತೋರ್ಸ್ಕೊಳಕ್ ಬಂದ. ಅಲ್ಲಿ ನೋಡ್ದ, ಇದೆಲ್ಲ ನೋಡ್ಬಿಟ್ಟು ಒಂದ್ ಸನ್ನಿವೇಶದ ಮೀಟರ್ ಆಫ್ ಆಗ್ಬಿಡ್ತು, ನನ್ನ ಕೈಲಾಗಲ್ಲ ಅಂತ ಒಂದು ಎಕ್ಸ್ಕ್ಯೂಸಸ್ ಕೊಟ್ಬಿಟ್ಟು ಕೃಷ್ಣನ್ಗೆ ಏನ್ ಹೇಳ್ದ, ನನ್ನ ಕೈಲಾಗಲ್ಲಪ್ಪ ಅಂತ ಹೇಳಿ ಬಿಸಾಕ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಟ್ಟ. ಯಾರು ಹತ್ಕೊಂಡು ಕೂತ್ಕೊಂಡ್ಬಿಟ್ಟ, ನನ್ನ ಕೈಲಾಗಲ್ಲ ಅಂತ. ಏನು ಕೈ ಕಾಲು ಎಲ್ಲ ಶಕೆ ಜಾರ್ತಾ ಹಂಗೆ ಬಿಟ್ಬಿಡ್ತು, ಅವನ್ಗೆ ಇನ್ನು ಮುಗಿಯಲ್ಲ. ಅಂದ್ರೆ ನೀವು ಅರ್ಜುನ ನೀನು ಒಂದ್ ದೊಡ್ಡ ಇದು ಎದ್ದೋಳು, ನೀನ್ ಮಾಡು ಮಾಡು ಅಂದ್ರೆ ಅವ್ನು ಮಾಡಲ್ಲ. ಯಾಕಂದ್ರೆ ನನಗೇನು ಬೇಡಪ್ಪ, ನನ್ಗೇನು ಬೇಡ, ನನ್ ಭಿಕ್ಷೆ ಬೇಡಿ ಆದ್ರೂ ನಾನು ತಿಂತೀನಿ ಅಂತ. ನೋಡಿ, ಪಾಂಡವರು ಅಷ್ಟು ದೊಡ್ಡ ಎಲ್ಲಾನು ಆ ಏನೇನು ಸಾಧನೆ ಮಾಡಿರ್ತಾನೆ ಅರ್ಜುನ, ಅದೆಲ್ಲಾನು ತೊರೆದು ನನ್ಗೇನು ಬೇಡ ಅನ್ನೋ ಒಂದು ಪರಿಸ್ಥಿತಿ ನಮಗೂ ಬರುತ್ತೆ ಲೈಫಲ್ಲಿ. ಯಾವಾಗ್ಲೂ ಅಷ್ಟೇ ನಮ್ಮ ಲೈಫಲ್ಲಿ ಅಂತ ಪರಿಸ್ಥಿತಿ ಬರುತ್ತೆ. ನಮ್ಮವ್ರಿಗೋಸ್ಕರ ನಾವು ಬಿಟ್ಕೊಡ್ತೀವಿ, ನಮ್ಮವ್ರಿಗೋಸ್ಕರ ನಾವು ತ್ಯಾಗ ಮಾಡ್ಬಿಡ್ತೀವಿ. ನಾವು ಅನ್ಕೋತೀವಿ ನನ್ನ ಕನಸು, ನನ್ನ ಒಂದು ಏನೇನಿರುತ್ತೋ ಅದೆಲ್ಲ ನಾವು ನಮಗೂ ನಮ್ಗಳು ಬಂದ್ ಬಂಧು ಬಳಗಕ್ಕೋಸ್ಕರ ನಾವು ತ್ಯಾಗ ಮಾಡಿಬಿಟ್ಟು ನಾವು ಸುಮ್ಮನೆ ಇರ್ತೀವಿ. ಅದೇ ನಾವು ಎದ್ದು ನಿಂತ್ಕೊಂಡು ನಾವು ಏನಾದ್ರೂ ಸಾಧನೆ ಮಾಡಿದ್ರೆ, ಸತ್ಯ ಹೇಳ್ತೀನಿ, ಎದ್ದು ನಿಂತ್ಕೊಂಡು ನಾವು ಸಾಧನೆ ಮಾಡಿದ್ರೆ ಬಂಧು ಬಳಗ ಅಲ್ಲ, ಎಷ್ಟು ಜನ ಬೇಕಾದ್ರೂ ನೀವು ಸಾಕ್ಬೋದು. ಅರ್ಥ ಆಯ್ತಾ? ಎಲ್ಲರಿಗೂ ನೀವೇ ನಿಂತ್ಕೋತೀರಾ, ನೀವೇ ಒಂದು ದೊಡ್ಡ ಮೋಟಿವೇಶನಲ್. ಈ ಭಗವದ್ಗೀತೆ, ಈ ಭಗವದ್ಗೀತೆಯಿಂದಾನೇ ನಿಮ್ ಎಲ್ಲ ಇಡೀ ಕುಲವನ್ನೇ ನೀವು ಗೆಲ್ತೀರಾ. ಅಂದ್ರೆ ಎಲ್ಲರೂ ನಿಮ್ ನಿಮ್ ಕಡೆ ತಿರುಗಿ ನೋಡ್ಬೇಕು, ನಿಮ್ಮ ಹೆಸರೇ ಹೇಳ್ಬೇಕು. ನೀವು ಯಾರಾದ್ರೂ ಸಾಧನೆ ಮಾಡಿರೋರು ಹೆಸರನ್ನೇ ಹೇಳ್ತಾರೆ ನೋಡಿ ಕುಟುಂಬದಲ್ಲಿ, ಅವರು ಅವ್ರ ಕಡೆ ಅವ್ರು ನಾವು, ಇವ್ರ ಕಡೆ ಅವ್ರು ನಾವು ಅಂತ ಹೇಳ್ತಾರೆ. ಅದೇ ಸಾಧನೆ ಮಾಡಿರೋರ್ ಹೆಸರೇ ಹೇಳ್ತಾರೆ ಫಸ್ಟ್ ಅಲ್ವಾ? ಆ ಸಾಧನೆ ಮಾಡಿರೋರು ಯಾಕೆ ನೀವೇ ಆಗಿರ್ಬಾರ್ದು?
ಅಲ್ವಾ? ಇವತ್ತಿಂದ ನಿಜವಾಗ್ಲೂ ನನಗೆ ಹೇ ಅನ್ಕೋತೀನಿ, ಭಗವದ್ಗೀತೆ ಯಾರು ನನ್ನ ಚಾನೆಲಲ್ಲಿ ನೋಡ್ತಾ ಇದ್ದಾರೋ ನಿಜವಾಗ್ಲೂ ನೀವು ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀರಾ, ಇದು ಅಂತೂ ನಿಜ. ಇವತ್ತು ನಾನು ನಲವತ್ತೊಂದು ಶ್ಲೋಕದವರೆಗೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾನು ಎಕ್ಸ್ಪ್ಲೈನ್ ಮಾಡಿರೋ ರೀತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೇ ಅಲ್ವಾ ನನಗೂ ಒಂದು ಮೋಟಿವೇಶನ್ ಬರೋದು, ನಾನು ಮಾಡೋಣ ನಾನು ಮಾಡೋಣ ಅಂತ ಹೇಳಿ. ಆದರೆ ನೀವು ಹೇಳಿ ಹೇಳ್ದೇ ಇರಲಿ, ನಾನು ಮಾಡ್ತೀನಿ, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇದು ಎಂಡ್ ಆಗೋವರೆಗೂ ನನ್ನನ್ನು ಯಾರೂ ತಡಿಬಾರ್ದು. ಆ ಕೃಷ್ಣನ ನಾನು ಕೇಳ್ಕೊತೀನಿ, ನಿಜವಾಗ್ಲೂ ಇಡೀ ಭಗವದ್ಗೀತೆ ಮುಗಿಸೋವರೆಗೂ ನನಗೆ ಯಾವ ಅಡೆತಡೆಗಳು ಬರಬಾರ್ದು. ನನಗೆ ತುಂಬ ವರ್ಕ್ ಪ್ರೆಷರ್ ಇದ್ರೂ ನಾನು ಮಾಡ್ತಾ ಇದ್ದೀನಿ ಅಂದರೆ ನಾನು ಸಂದೇಶವನ್ನು ಸಾರ್ಬಿಟ್ಟೆ ನಾನು ಭೂಮಿಯಿಂದ ತ್ಯಜಿಸ್ಬೇಕು. ಅಂದರೆ ನಾನು ಸಾಯೋದಕ್ಕಿಂತ ಮುಂಚೆ ನಾನು ಅನ್ಕೋಬೇಕು, ಹಬ್ಬ ನಾನು ಒಂದು ಭಗವದ್ಗೀತೆ ಪ್ರವಚನ ಮಾಡಿದ್ದೀನಿ, ಕೃಷ್ಣನ ಸಂದೇಶನ ನಾನು ತಲುಪಿಸಿದ್ದೀನಿ ಎಷ್ಟೋ ಜನಕ್ಕೆ ಅನ್ನೋ ಒಂದು ತೃಪ್ತಿ ನನಗೆ ಸಿಗಬೇಕು ಅಂತ ಹೇಳಿ ನಾನು ಶುರು ಮಾಡಿದ್ದೀನಿ. ಇವತ್ತು ಮೂರನೇ ಎಪಿಸೋಡು. ಪ್ಲೀಸ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.